ವಿಶ್ವೇಶ್ವರಯ್ಯ ಅಂಥೇಳಿ ಮೂಡಿಗೆರೆಯಿಂದ ಜಾತಕದ ಪ್ರತಿಯನ್ನು ಕಳಿಸಿ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಗುರುಗಳೇ, ನನ್ನ ಜೀವನದ ಹುಟ್ಟಿನಿಂದ ಇವತ್ತಿನವರೆಗೂ ಯಾವುದೇ ರೀತಿಯ ಉನ್ನತ ಫಲಗಳನ್ನು ಅನುಭವಿಸಲಿಕ್ಕೆ ತುಂಬ ಶ್ರಮಪಟ್ಟರೂ ಆಗಲಿಲ್ಲ. ಮುಂದೆ ಇರುವಷ್ಟು ದಿನ ಒಳ್ಳೆಯ ದಿನಗಳು ಇದೆಯಾ ತಿಳಿಸಿಕೊಡಿ ಒಂದು. ಎರಡನೇದಾಗಿ, ಪಿತ್ರಾರ್ಜಿತ ಆಸ್ತಿ ಕೋರ್ಟಿನ ಮುಖೇನ ವಿವಾದದಲ್ಲಿದೆ. ಇದು ಮೂರು ವರ್ಷದಿಂದ ನಾನು ಇದರ ಹಿಂದೆ ಅಲೆದಾಡ್ತಾ ಇದ್ದೇನೆ. ಇದು ನನ್ನಂತೆ ಆಗುವಂತಹ ಲಕ್ಷಣಗಳು ಅಥವಾ ಯೋಗಗಳು ನನ್ನ ಜಾತಕದಲ್ಲಿ ಇದೆಯಾ? ವಿಶ್ವೇಶ್ವರಯ್ಯವರೇ, ಹದಿನಾಲ್ಕು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೆರಡು ಒಂಬತ್ತು ಗಂಟೆ ನಲವತ್ತ ಐದು ನಿಮಿಷ ಪಿ ಎಂ ಮೃಗಾಶಿರ ನಕ್ಷತ್ರ ಮಿಥುನ ರಾಶಿಯಲ್ಲಿ ನಿಮ್ಮ ಜನನಾಗಿದೆ. ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಬುಧ ಮಹಾದಶೆ ನಡೀತಾ ಇದೆ. ಏಳು ಐದು ಸಾವಿರದ ಒಂಬೈ ಕಟ್ ಮಾಡಿ ಏಳು ಐದು ಎರಡು ಸಾವಿರದ ಹದಿನಾರರಿಂದ ಏಳು ಐದು ಎರಡು ಸಾವಿರದ ಮೂವತ್ತ್ಮೂರವರೆಗೆ ಬುಧ ದಶೆ ನಡೀತಾ ಇದೆ. ಬುಧನು ನಿಮ್ಮ ಜಾತಕದ ಲಗ್ನಾಥ ಪಂಚಮದಲ್ಲಿ ಮಿತ್ರಕ್ಷೇತ್ರದಲ್ಲಿದ್ದಾನೆ. ಆದರೆ ಮೌಢ್ಯ ಮತ್ತು ಹಸ್ತಯೋಗವನ್ನು ಪಡೆದಿದ್ದಾನೆ. ಈ ಮೌಢ್ಯ ಯೋಗಗಳು, ವಕ್ರ ಯೋಗಗಳು, ವಕ್ರಗತಿ ಗ್ರಹಗಳ ಫಲಗಳು ಬೇರೆ, ಹಾಗೆ ಮೌಢ್ಯ ಗ್ರಹಗಳ ಫಲಗಳು ಬೇರೆ. ಅವಕಾಶಗಳೆಲ್ಲ ಎದುರಿಗಿದ್ದರೂ ಅನುಭವಿಸಲಿಕ್ಕೆ ಆಗದೇ ಇರುವ ಯೋಗ ಅದು. ಅದರಿಂದಾಗಿ ಒಳ್ಳೆಯ ಮಕ್ಕಳಿದ್ದರೂ ಮಕ್ಕಳು ನಮ್ಮ ಇಷ್ಟಕ್ಕೆ ಅನುಗುಣವಾದ ಸ್ಪಂದನೆಯನ್ನು ಮಾಡುವುದು ಕಷ್ಟ ಸಾಧ್ಯ. ಅದರಿಂದಾಗಿ ಇದು ಪ್ರಾರಬ್ಧ ಕರ್ಮ ಅಂತ ನಾವು ಇನ್ನೊಂದು ಹೇಳ್ತೇವೆ. ಇದೆಲ್ಲ ಹಣದ ಪ್ರಭಾವದಿಂದ ಸರಿ ಮಾಡಿಕೊಳ್ಳುವಂಥದ್ದಲ್ಲ. ನಾವು ಪೂರ್ವಾರ್ಜಿತ ಸುಕೃತ ಪುಣ್ಯ ಪಾಪಾದಿಗಳ ಬಗ್ಗೆ ತಿಳಿದು ಅದಕ್ಕನುಗುಣವಾದ ನಿಯಮಗಳನ್ನು ನಾವು ಅಳವಡಿಸಿ ನಿತ್ಯ ನೈಮಿತ್ತಿಕದಲ್ಲಿ ಅಳವಡಿಸಿದರೆ ಅದರಿಂದ ನಾವು ಸ್ವಲ್ಪ ಮುಕ್ತರಾಗುವಂತಹ ಯೋಗಗಳನ್ನು ನಾವು ಪಡೆದುಕೊಳ್ಳಬೇಕಾಗಿ ಆಗಿ ಪಡೆದುಕೊಳ್ಳಬಹುದಿತ್ತೋ ಏನೋ. ತಮಗೀಗಾಗಲೇ ಅರವತ್ತ ಎರಡು ವರ್ಷ ವಯಸ್ಸು ಈಗ ನಡೀತಾ ಇದೆ. ಇನ್ನು ನಿಮ್ಮ ಆರೋಗ್ಯದ ಸ್ಥಿತಿಯಲ್ಲಿ ವ್ಯತ್ಯಾಸಗಳು ಸ್ವಲ್ಪ ಕಾಣಿಸ್ತಾ ಇದೆ. ಪೂರ್ವಾರ್ಜಿತ ಪಿತ್ರಾರ್ಜಿತ ಪಿತ್ರಾರ್ಜಿತ ಪೂರ್ವಾರ್ಜಿತ ಅಲ್ಲ, ಪಿತ್ರಾರ್ಜಿತವಾದ ಸಂಪತ್ತನ್ನು ಪಡೆದುಕೊಳ್ಳುವ ಯೋಗ ಒಂಬತ್ತನೇ ಸ್ಥಾನದಲ್ಲಿ ಗುರು ಇರುವುದರಿಂದ ನಿಮಗೆ ಅದು ಪ್ರಾಪ್ತ ಯೋಗ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ಈಗ ನಿಮಗೆ ನಡೆಯುವಂತಹ ಬುಧದಶ ಕುಜಭುಕ್ತಿ, ಕುಜನು ನೀಚನಾಗಿರುವುದರಿಂದ ಕೆಲವು ಆಧಾರಗಳು ನಿಮ್ಮಲ್ಲಿ ಕುಂಠಿತವಾದಂತಹ ಲಕ್ಷಣಗಳು, ದಾಖಲಾತಿಗಳ ಸಮಸ್ಯೆಗಳು, ಇಂತಹ ದೋಷಗಳು ಇದರಿಂದ ಕಾಣುವ ಲಕ್ಷಣವೂ ಕಾಣಿಸ್ತಾ ಇದೆ. ಸಹೋದರರು ಸಹೋದರಿಯರಿಂದ ಮನಸ್ತಾಪಕ್ಕೆ ಒಳಪಡುವ ಯೋಗ ಕುಜ ನೀಚನಾದಾಗ ಬರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅದರಿಂದ ಪ್ರಯತ್ನ ಮಾಡಿ ಒಳ್ಳೆಯ ಫಲ ಪಡೆದುಕೊಳ್ಳುವ ಯೋಗಗಳು ಉಂಟಾಗುತ್ತೆ. ಬುಧನಿಗೆ ಪ್ರತಿ ತಿಂಗಳಿಗೊಮ್ಮೆ ಸತ್ಯನಾರಾಯಣ ಪೂಜೆಯನ್ನು ಅಥವಾ ಒಂದು ವಾರಕ್ಕೊಮ್ಮೆ ವಿಷ್ಣು ಸಹಸ್ರನಾಮ ಅರ್ಚನೆಯನ್ನು ತುಳಸಿಯಿಂದ ಮಾಡುವುದನ್ನು ತಾವು ಮಾಡ್ತಾ ಬಂದರೆ ಈ ದಶಾಕಾಲದಲ್ಲಿ ನಿಮಗೆ ಅನುಗ್ರಹಕಾರಕನಾದಂಥ, ಈ ದಶಾಕಾಲದಲ್ಲಿ ಅನುಗ್ರಹವನ್ನು ಮಾಡುವ ಬುಧನ ಅನುಗ್ರಹವನ್ನು ನೀವು ಪಡೆದರೆ ಒಳ್ಳೆಯ ಫಲವನ್ನು ಅನುಭವಿಸುವ ಯೋಗಗಳು ಉಂಟಾಗುತ್ತೆ. ಅದರಿಂದ ಪ್ರತಿದಿನ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಸ್ಮರಣೆ ಮಾಡಿ, ಇಲ್ಲಿದ್ರೆ ಶ್ರವಣ ಮಾಡಿ, ಅಥವಾ ನೀವು ಪಾರಾಯಣ ಮಾಡಿ, ಇದ್ಯಾವುದಾದ್ರೂ ನೀವು ಮಾಡ್ತಾ ಬಂದಾಗ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತೇನೆ. ನಮಸ್ಕಾರ. ಚೇತನ್ ದೇವನಹಳ್ಳಿಯಿಂದ ಹುಟ್ಟಿದ ದಿನಾಂಕ, ತಾರೀಕು, ತಿಂಗಳು, ಇಸವಿ, ಸಮಯ ಎಲ್ಲ ಕಳಿಸಿದ್ದೀರಾ. ಪ್ರಶ್ನೆ ನಿಮ್ಮದು, ಗುರುಗಳೇ ನನಗೆ ಬಿಸ್ನೆಸ್ಸನ್ನು ಮಾಡುವ ಯೋಗ ಇದೆಯಾ? ಎರಡು ನಾಲ್ಕು ತೊಂಬತ್ತೇಳು ಆರು ಗಂಟೆ ಇಪ್ಪತ್ತು ನಿಮಿಷ ಸಂಜೆ ಬೆಳಗ್ಗೆ, ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿಯಲ್ಲಿ ಜನನ. ಈಗ ನಿಮಗೆ ನಡೀತಾ ಇರುವಂತಹ ದಶಾಕಾಲ ರಾಹು ಮಹಾರ್ದಶೆ ನಡೀತಾ ಇದೆ. ರಾಹು ದಶೆಯಲ್ಲಿ ಪ್ರಸ್ತುತ ಈಗ ನಿಮಗೆ ಶನಿಭುಕ್ತಿ ಅಕ್ಟೋಬರ್ ತಿಂಗಳಿಗೆ ವಿರಾಮವಾಗಿ ರಾಹುದಶ ಬುಧಭುಕ್ತಿ ಪ್ರಾರಂಭಗೊಳ್ಳುತ್ತೆ. ಹಾಗಾದರೆ ರಾಹುದಶ ಬುಧಭುಕ್ತಿಯಲ್ಲಿ ನಿಮಗೆ ಬಿಸ್ನೆಸ್ ಮಾಡುವ ಯೋಗಗಳು ಉಂಟಾಗುವ ಲಕ್ಷಣ ಕಾಣಿಸ್ತಾ ಇದೆ. ಆದರೆ ನಿಮ್ಮ ಜಾತಕದಲ್ಲಿ ಗುರು ಮಕರದಲ್ಲಿರುವುದರಿಂದ ನೀಚರಾಶಿ, ಗ್ರೋತ್ ದಿನದಿಂದ ದಿನಕ್ಕೆ ಪ್ರಯತ್ನವೂ ಜಾಸ್ತಿ ಇರುತ್ತೆ, ಅಭಿವೃದ್ಧಿಯು ನಿಧಾನಗತಿ ಆಗುತ್ತೆ. ಅದರಿಂದ ನೀವು ವಿವಾಹವಾಗಿದ್ದರೆ ಅಥವಾ ವಿವಾಹ ಆದ ಮೇಲೆ ಮಡದಿ ಪತಿಪತ್ನಿಯರು ಸೇರಿ ಪಾರ್ಟ್ನರ್ಸ್ ಆಗಿ ವ್ಯವಹಾರವನ್ನು ಮಾಡಿದರೆ ಒಳ್ಳೆಯ ಫಲ ಆ ಸಂದರ್ಭದಲ್ಲಿ ಉಂಟಾಗುವ ಲಕ್ಷಣಗಳು ಉಂಟಾಗುತ್ತೆ. ಅಕಸ್ಮಾತ್ ಈಗಲೇ ವಿವಾಹ ಆಗಿದ್ದರೆ ನೀವು ಹೆಂಡತಿಯನ್ನ ನಿಮ್ಮ ವ್ಯವಹಾರದಲ್ಲಿ ಸೇರಿಸಿಕೊಂಡು ಪಾಲುದಾರಿಕೆಯಲ್ಲಿ ನಿಮ್ಮ ವ್ಯವಹಾರವನ್ನು ಬಿಸ್ನೆಸ್ಸನ್ನು ಮಾಡಿದರೆ ಆವಾಗ ಒಳ್ಳೆಯದಾಗಬಹುದು. ನಿಮ್ಮ ಕೇವಲ ಒಬ್ಬರದ್ದೇ ನಿರ್ಧಾರದಲ್ಲಿ ಮಾಡುವುದು ಅಷ್ಟು ಸಮಂಜಸ ಅಲ್ಲ ಅಂತ ಒಂದು ಮಾತು. ಇನ್ನೊಂದು, ನಿಮಗೆ ಏಳುವರೆ ಶನಿಕಾಲ ನಡೀತಾ ಇದೆ.
ಕೆಲವು ಸೋಲು ಗೆಲುವುಗಳ ಮಧ್ಯದ ಅನುಭವಗಳನ್ನು ಈಗಾಗಲೇ ಚಿಕ್ಕ ವಯಸ್ಸಲ್ಲಿ ತಾವು ಅನುಭವಿಸಿ ಆಗಿದೆ. ಪುನಃ ಪುನಃ ಸೋಲಿನ ಕಡೆ ಪ್ರಯತ್ನ ಮಾಡುವಂಥ ಪ್ರಯತ್ನಕ್ಕೆ ಹೋಗುವುದು ಒಳ್ಳೆಯದಲ್ಲ, ಒಂದು. ಎರಡನೇದಾಗಿ, ಸ್ವಲ್ಪ ಮುಂಗೋಪ, ಆತುರ ಮತ್ತು ಗಡಿಬಿಡಿಯ ಸ್ವಭಾವವು ನಿಮ್ಮ ಪಾಲಿಗೆ, ನಿಮ್ಮ ವ್ಯವಹಾರಕ್ಕೆ ನಷ್ಟವನ್ನು ತಂದುಕೊಳ್ಳುವಂತಹ ಲಕ್ಷಣ ರಾಹುವಿನಿಂದ ಪ್ರಾರಂಭ ಆಗುತ್ತೆ. ತಕ್ಷಣದಲ್ಲಿ ಹಣ ಆಗಬೇಕು ಅಂತ ಪ್ರಯತ್ನ ಮಾಡದೆ ನಿಧಾನಗತಿಯ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಾಗ ಅಲ್ಲಿಂದ ಬಂದ ಸಂಪತ್ತು ದೀರ್ಘಕಾಲ ನಮಗೆ ಸಂತೋಷವನ್ನು ಕೊಡುತ್ತೆ. ಅದರಿಂದ ತಿಳಿದವರೊಂದಿಗೆ ಕೇಳಿ ಒಳ್ಳೆಯ ಮಾರ್ಗದರ್ಶನವನ್ನು ತೆಗೆದುಕೊಂಡು ಹೆಚ್ಚಿನ ವ್ಯವಹಾರಕ್ಕೆ ಮೇಲೆ ಗಮನವನ್ನು ಕೊಡದೆ ಬೇರೆ ಬೇರೆ ಲೌಕಿಕ ಆಸಕ್ತಿಗೆ ನಿಮ್ಮ ಮನಸ್ಥಿತಿಯು ಚಂಚಲ ಚಿತ್ತವಾಗಿ ಅಧಿಕವಾಗಿರುವಂತಹ ಯೋಗ ನಿಮ್ಮ ಜಾತಕದಲ್ಲಿ ಇರುವುದರಿಂದ ಈ ಚಂಚಲ ಮತ್ತು ಬೇರೆ ಬೇರೆ ಆಕ್ಟಿವಿಟೀಸ್ಗಳ ಬಗ್ಗೆ ಚಿಂತನೆಯನ್ನು ಬಿಟ್ಟು ಏಕಾಗ್ರತೆಯಲ್ಲಿ ಏಕತತ್ವದ ವ್ಯವಹಾರಕ್ಕೆ ಮಹತ್ವ ಕೊಟ್ಟಾಗ ಮಾತ್ರ ಒಳ್ಳೆಯದಾಗ್ಬೋದು. ಹೋಮವೇ ನನ್ನ ಜೀವನದ ಪರಿಹಾರ ಅಂತ ತಿಳ್ಕೊಳ್ಳುವುದು ಅಷ್ಟು ಸಮಂಜಸ ಅಲ್ಲ. ಈ ಕ್ರಮವನ್ನು ನಿಮ್ಮಲ್ಲಿ ನೀವು ಅಳವಡಿಸಿಕೊಳ್ಳಿ, ಮುಂದೆ ಒಳ್ಳೆಯದಾಗುತ್ತೆ. ನಮಸ್ಕಾರ. ಸಿ ಧನುಷ್, ಬೆಂಗಳೂರಿಂದ. ಗುರುಗಳೇ, ನಾನು ದ್ವಿತೀಯ ಪಿ ಯು ಸಿ ಮುಗಿಸಿದ್ದೇನೆ. ಇಂಜಿನಿಯರಿಂಗ್ ಫೀಲ್ಡಲ್ಲಿ ಕಂಪ್ಯೂಟರ್ ಲೈನ್ ಇಂಜಿನಿಯರಿಂಗ್ ಆಗಬೇಕು ಅಂತ ಹೋಗ್ತಾ ಇದ್ದೀನಿ. ನನಗೆ ಅದು ಭವಿಷ್ಯತ್ತಿನಲ್ಲಿ ಒಳ್ಳೆಯ ಫಲವನ್ನು ಕೊಡಬಹುದಾ ಅಂತ ಕೇಳಿದ್ದಾರೆ. ಎರಡು ಎಂಟು ಎರಡು ಸಾವಿರದ ನಾಲ್ಕು ಎರಡು ಗಂಟೆ ಐವತ್ತೈದು ನಿಮಿಷ ಪಿ ಎಂ, ಶತಭಿಷ ನಕ್ಷತ್ರ, ಇನ್ ಕುಂಭರಾಶಿಯಲ್ಲಿ ಜನನ. ಈಗ ನಡೀತಾ ಇರುವಂತಹ ದಶಾಕಾಲ ನಿಮಗೆ ಗುರು ಮಹಾರ್ದಶ ನಡೀತಾ ಇದೆ. ಈಗ ಹದಿನೆಂಟು ಆರು ಎರಡು ಸಾವಿರದ ಮೂವತ್ತೈದರವರೆಗೆ ಗುರು ದಶ, ತೊಂದರೆ ಇಲ್ಲ. ಇನ್ನೂ ಸಹ ಹನ್ನೊಂದು ವರ್ಷ ಕಾಲ ಇದೆ ಗುರು ಮಹಾರ್ದಶ. ಗುರು ನಿಮ್ಮ ಜಾತಕದಲ್ಲಿ ಒಳ್ಳೆಯ ಭಾವದಲ್ಲಿದ್ದಾನೆ, ಚಿಂತೆ ಮಾಡುವ ಅವಶ್ಯಕತೆಯೇ ಇಲ್ಲ. ಗಜಕೇಸರಿ ಯೋಗದ ಬಲವು ಅಧಿಕವಾಗಿ ಇರುವಂತಹ ಯೋಗಗಳು, ವಿದ್ಯಾಧಿಪತಿಯಾಗಿ ಕರ್ಮರಾಶಿಯಲ್ಲಿ ಅಭಿವೃದ್ಧಿ ಯೋಗವನ್ನು ಪ್ರಚೋದನೆ ಮಾಡುವಂತಹ ಶಕ್ತಿ ಗುರುವಿಗೆ ನಿಮ್ಮ ಪಾಲಿಗೆ ಇದೆ. ಹಾಗಾಗಿ ನಿಮಗೆ ನಡೆಯುವ ದಶಾಕಾಲವು ಚೆನ್ನಾಗಿದೆ. ಅದರಿಂದ ವೃಶ್ಚಿಕ ಲಗ್ನ ವಿಚಲಿತ ಗುಣಗಳನ್ನು ಬಿಡಬೇಕು. ಮೋಜು ಮಸ್ತಿ ಇತ್ಯಾದಿಗಳ ಮಾನಸಿಕವಾದ ಗೊಂದಲದ ವಾತಾವರಣದಿಂದ ದೂರ ಇರಬೇಕು. ಬದುಕಿನಲ್ಲಿ ನಾನು ಇಂತಹ ಸ ಸ್ಥಾನವನ್ನೇ ಸಾಧಿಸುತ್ತೇನೆ ಅಂತ ಹೇಳುವ ಸಂಕಲ್ಪ ಮತ್ತು ತಪಸ್ಸಿರಬೇಕು. ಈ ಇದನ್ನು ನೀವು ಗಟ್ಟಿಯಾಗಿಟ್ಟುಕೊಂಡರೆ ನೀವು ಇಷ್ಟಪಟ್ಟಂತಹ ಏನು ಈ ಇಂಜಿನಿಯರಿಂಗ್ ಲೈನ್, ಖಂಡಿತ ನಡೆಯುತ್ತೆ. ಗುರು ಯಾವ ವ್ಯಕ್ತಿ ಯಾವ ವಿಚಾರದ ಮೇಲೆ ವಿಚಾರದ ಮೇಲೆ ಇಷ್ಟಪಡ್ತಾನೋ ಆ ವಿಭಾಗಕ್ಕೆ ಅನುಗ್ರಹ ಮಾಡುವ ಶಕ್ತಿ ಇರುವುದು ಗುರುಗೆ, ಗುರುಗ್ರಹಕ್ಕೆ ಒಬ್ಬನಿಗೆ ಮಾತ್ರ. ಅಂತಹ ಯೋಗ ನಿಮ್ಮ ಜಾತಕದಲ್ಲಿದೆ. ಪ್ರಯತ್ನ ಮಾಡಿ. ಮುಂದಿನ ದಿನದಲ್ಲಿ ಉನ್ನತ ಸ್ಥಾನಮಾನ, ಸ್ವಂತಿಕೆಯ ವ್ಯವಹಾರವನ್ನು ಮಾಡುವ ಯೋಗ್ಯತೆ ನಿಮ್ಮ ಜಾತಕದಲ್ಲಿ ಎದ್ದು ಕಾಣಿಸುತ್ತೆ. ಪ್ರಯತ್ನ ಮಾಡಿ, ನಿಮಗೆ ಫ್ಯೂಚರ್ ಚೆನ್ನಾಗಿದೆ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ. ಇಲ್ಲಿಯ ತನಕ ತಾವೆಲ್ಲ Dina Bhavishya ಹಾಗೆ ದ್ವಾದಶ ರಾಶಿಯ ಫಲದೊಂದಿಗೆ ನಿಮ್ಮ ಜಾತಕಕ್ಕೆ ಉತ್ತರ ಕೊಡುವಂತಹ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ನಿಮಗೆಲ್ಲರಿಗೂ ಭಗವಂತನು ಶುಭವನ್ನು ಅನುಗ್ರಹಿಸಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಭದ್ರಂ ಶುಭಂ ಮಂಗಲಂ.